ಈಗೆಲ್ಲ ಏನ್ ಸುದ್ದಿ ಕೇಳಿ ಬರತ್ತದ ಅದೆಲ್ಲ ಸುಳ್ ಸುದ್ದಿ ನಾ ಸ್ವ ಇಚ್ಛೆಯಿಂದ ಮದ್ವೆ ಆಗಿನಿ ನಾವ್ ಇಬ್ರು ಪ್ರೀತಿಸಿ ಮದ್ವೆ ಆಗೇವಿ ಎರಡೂವರೆ ವರ್ಷ ಆಮೇಲೆ ಇದನ್ನೇನು ಸುಳ್ಸುದ್ದಿ ಹೇಳತಾರ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ ಆಮೇಲೆ ತಂದೆ ತಾಯಿಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೆಲ್ಲ ಸುಳ್ ಸುದ್ದಿ ಹೇಳಾರ್ ಅದಕ್ಕೆಲ್ಲ ನಾ ಸ್ಟೇಟ್ಮೆಂಟ್ ಕೊಟ್ಟೇನಿ ಸ್ಟೇಷನ್ಗ್ ಬಂದ ಅಂದ್ರೂ ಪೊಲೀಸರು ವಾಪಾಸ್ ವಾಪಾಸ್ ಕರದ ಕಿರಿಕಿರಿ ಮಾಡಿದ್ರ ಯಾಕ ನನಗೂ ತಿಳಿವೆ ಒಮ್ಮೆ ಕ್ಲಿಯರ್ ಆಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟೇನ್ ನಾನು ಪ್ರೀತಿಸಿ ಮದ್ವೆ ಆಗೇವ್ರಿ ಅಂತಂದ ಆಮೇಲೆ ನಾವು ಸ್ವ ಇಚ್ಛೆಯಿಂದ ಆಗಿ ನಂಗ ಯಾರ ಫೋರ್ಸ್ ಬಾರ್ ಮೈಂಡ್ ವಾಶ್ ಏನು ಮಾಡಿಲ್ಲ ನಮ್ ಕಲಾವಿದರ ಜಾತಿ ತಗೊಂಡ್ ಬರತಾರ ಬರೀ

ಜೂನ್ ಫೈವ್ ಆಗಿ ಏನ್ರಿ ಅದೇ ಗೊತ್ತಿಲ್ರಿ ಸರ್ ಮೂರ್ ನಾನು ಎಲ್ಲಾ ಹೊಂದ್ಕೊಂಡಿದ್ವಿ ನಾವು ಫೋನ್ಯಾಗು ಮಾತಾಡ್ಕೊಂತ ಇದ್ವಿ ಈಗ ರೀಸೆಂಟ್ ಆಗ ಟೂ ಡೇಸ್ ಆತ ನಮ್ಮ ನಮ್ಮಪ್ಪ ಯಾಕೆ ಕೀಪರ್ ಹಿಂಗ ಮಾಡತ್ತಾರ ನನ್ಗೂ ಗೊತ್ತಿಲ್ಲರಿ ಯಾರಿಗೆ ಮಾಡ್ತಿರೀ ಹೇಳಿ ನಂದೇ ಅದು ನಂದೇ ವಾಯ್ಸ್ ಅಂತ ನೀನ್ ಗ್ಯಾರಂಟಿ ಸರ್ ಈಗ ನಾನ್ ಒಂದ್ ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರು ಎಡಿಟ್ ಮಾಡಿ ಏನೇನ್ ಬಿಡತ್ತಾರ ನನ್ಗೆ ಗೊತ್ತಿಲ್ಲ ಸರ್ ಹಂಗ ಒಂದ್ ಸಾವಿರ ವೀಡಿಯೋಸ್ ಸರ್ ಅದ್ ಗ್ಯಾರಂಟಿ ನಾನು ಸೋಶಿಯಲ್ ಮೀಡಿಯಾದ ಗ್ಯಾರಂಟಿ ಅಂದ್ಬಿಟ್ಟೇನಿ ಸರ್ ಅದನ್ನ ನಿಮ್ದು ಆಡಿಯೋ ಅಲ್ಲ ನನ್ನ ಲಾಸ್ಟ್ ಮಾತನ್ನ ನನ್ನ ಡಿಸಿಷನ್ ಇಂದ நானೇ ಬಂದೆನ್ ಸರ್ ಯಾರು ಫೋರ್ಸ್ ಮಾಡಿ ಯಾರ್ ಮೈಂಡ್ ವಾಶ್ ಮಾಡಿಲ್ಲ ಯಾರು ಜೀವ ಬೆದರಿಕೆ ಹಾಕಿಲ್ಲ ಯಾರು ನನ್ನ ಕಿಡ್ನಾಪ್ ಮಾಡಿಲ್ಲ ಏನು ಇಲ್ಲ ನಾನು ಸ್ವಯಿಚ್ಛೆಯಿಂದ ಬಂದೀನಿ ನನ್ನ ಸ್ವಂತ ಬುದ್ಧಿಯಿಂದ ಬಂದೀನಿ ಯಾರು ಹೇಳಿ ಕೊಟ್ಟಿಲ್ಲ ಏನು ಇಲ್ಲ ಥ್ಯಾಂಕ್ ಯು ತಂದೆ ಸರ್ ಜೂನ್ ಫೈವ್ ಮಧ್ಯ ಆಗಿತ್ತು ಸರ್ ಜೂನ್ 5 ಅಂದ್ರೆ ಒನ್ ವೀಕ್ ಬಿಫೋರ್ ಮಾತಾಡಿದ್ರು ಸರ್ ಏನ್ ಅಂದಿದ್ರು ಅದಕ್ಕೆ ಹಾ ಸರ್

ಈಗ ಮದುವೆಯಲ್ಲಿ ಅಷ್ಟೇ ಸರಿ ಏನ್ ಹೇಳಿದ್ದೆ ಸರ್ ನಾನು ಈಗ ಅಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕಂತ ಏನು ರೂಲ್ಸ್ ಇಲ್ಲ ಸರ್ ಸೊ ನಾವ್ ಶೂಟ್ ಹೋಗುದು ಬರುತ್ತಿ

ಸ್ಟೇಟ್ಮೆಂಟ್ ಪೊಲೀಸ್ ಸ್ಟೇಷನ್ ಈ ಆಮೇಲೆ ಫೋರ್ಸಬಲಿ ಕರ್ಕೊಂಡು ಸುಳ್ಳು ನಿಮ್ ತಾಯಿಯವ್ರ ಜೊತೆ ಒಂದು ಆಡಿಯೋ ಐತಿ ನಿಮ್ದ ನಿಮ್ ತಾಯಿಯವ್ರು ಹೇಳ್ತಾರ ಇಲ್ಲ ನಮ್ಗ ಎದುರಿಸ